ಮಾಡಿದ್ದಾರೆ ಪಂಚಾಯತಿ ಅವರು. ನೀವು ಸ್ಟೇ ತರ್ಲಿಲ್ಲ ಅಂತೇಳಿ
ಆಯ್ತು, ಮಾಡಿದ್ದಾರೆ ಮೇಡಮ್.
ಟೈಮ್ ಕೊಟ್ಟು ಎಲ್ಲ ಮಾಡಿದ್ರು ಕೂಡ.
ಅಂದ್ಮೇಲೆ ನಾವು ನಿಲ್ಬೇಕನ್ನೋ ಅವಶ್ಯಕತೆ ಇಲ್ಲ.
ಮೇಡಮ್, ಸ್ವಲ್ಪ ದಿನ ಟೈಮ್ ಕೊಡಿ ಮೇಡಮ್,
ನನಗೆ ಅದು
ನೀವು ಸ್ವಲ್ಪ ದಿನ ಟೈಮ್ ಕೊಡಿ ಅನ್ನಕ್ಕೆ ನಾನಿಲ್ಲಿ ನಿಮ್ಮಿಬ್ರು ಮಾತಾ.
ಸ್ವಲ್ಪ ದಿನ ಕಾಲಾವಕಾಶ ಸ್ವಲ್ಪ ದಿನ.
ಗುಡಿಬಂಡೆ ತಾಲೂಕಿನ ತಿರುಮಣಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜೆಪಿ ನಗರದಲ್ಲಿ ವಾಸಿಸುತ್ತಿರುವ ಬಡ ಕುಟುಂಬ ಬಿಎ ಆದಿನಾರಾಯಣಪ್ಪ ಎಂಬುವರ ಮೇಲೆ ಪಂಚಾಯಿತಿ ಅಧಿಕಾರಿಗಳ ಕ್ರಮ ಹೊಸ ವಿವಾದಕ್ಕೆ ಕಾರಣವಾಗಿದೆ. ಆದಿನಾರಾಯಣಪ್ಪ ಅವರಿಗೆ ಹೌಸ್ ಲಿಸ್ಟ್ ಮತ್ತು ದಾಖಲೆಗಳ ಆಧಾರದ ಮೇಲೆ ಗ್ರಾಮ ಪಂಚಾಯಿತಿ ಪೂರ್ವದಲ್ಲಿಯೇ ಆಗಿನ ಗ್ರಾಮ ಪಂಚಾಯಿತಿ ಅಧಿಕಾರಿಗಳೇ ಅನುಮತಿ ನೀಡಿದ್ದಾರೆ. ಈಗ ಅದನ್ನು ಪ್ರಸ್ತುತ ಅಧಿಕಾರದಲ್ಲಿರುವ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಅಕ್ರಮವೆಂದು ಹೇಳುತ್ತಾರೆ. ಇದರಲ್ಲಿ ನ್ಯಾಯ ಎಲ್ಲಿದೆ ಎಂದು ಅಳಲು ತೋಡಿಕೊಂಡರು. ಖಾಸಗಿ ವ್ಯಕ್ತಿ ಹೇಳಿದಂತೆ ಜೆಪಿ ನಗರದಲ್ಲಿ 61 ಹೌಸ್ ಲಿಸ್ಟ್ ಸಂಖ್ಯೆಯ ಸ್ವತ್ತು ಕ್ರಯದ ಮೂಲಕ ಪಡೆದಿದ್ದು, ಅದರ ಪಕ್ಕದ ಭಾಗವನ್ನು ವರ್ಷಗಳಿಂದ ಅನುಭವದ ಆಧಾರದಲ್ಲಿ ಉಪಯೋಗಿಸುತ್ತಿದ್ದರು. 2009-10ರಲ್ಲಿ ತಿರುಮಣಿ ಗ್ರಾಮ ಪಂಚಾಯಿತಿ ಸಂಬಂಧಿಸಿದ ಅಧಿಕಾರಿಗಳೇ ಈ ಎರಡು ಭಾಗಗಳನ್ನು ಒಟ್ಟುಗೂಡಿಸಿ ಒಂದೇ ಹೌಸ್ ಲಿಸ್ಟ್ ಪ್ರಮಾಣ ಪತ್ರ ನೀಡಿದ್ದು, ಆ ಸ್ವತ್ತು ಅವರ ಹೆಸರಿನಲ್ಲಿ ದಾಖಲು ಮಾಡಿ ಖಾತೆ ಮಾಡಿಕೊಟ್ಟಿರುತ್ತಾರೆ. ಇತ್ತೀಚೆಗೆ ಪಂಚಾಯಿತಿ ಅಧಿಕಾರಿಗಳು ಈ ದಾಖಲೆಗಳನ್ನೇ ಪ್ರಶ್ನಿಸಿ ಯಾವುದೇ ನೋಟಿಸ್ ನೀಡದೆ ಸ್ಥಳಕ್ಕೆ ಬಂದು ಫೋಟೋ ವಿಡಿಯೋ ಚಿತ್ರೀಕರಣ ನಡೆಸಿ ಮನೆ ತೆರವು ಕಾರ್ಯಾಚರಣೆಗೆ ಮುಂದಾಗಿರುತ್ತಾರೆ. ಇದರ ಪರಿಣಾಮವಾಗಿ ಕುಟುಂಬದ ಸದಸ್ಯರು ಹಾಗೂ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಯಾವುದೇ ಸರ್ಕಾರ ಅಥವಾ ನ್ಯಾಯಾಲಯದಿಂದ ನೋಟಿಸ್ ಬಂದಿಲ್ಲ. ಹೀಗಿರುವಾಗ ಅಧಿಕಾರಿಗಳು ಬಂದು ಜೆಸಿಬಿ ಯಂತ್ರಗಳನ್ನು ಕರೆಸಿ ಮನೆ ತೆರವು ಮಾಡಲು ಯತ್ನಿಸುತ್ತಿದ್ದಾರೆ. ಇದು ಬಡ ಕುಟುಂಬದ ಮೇಲಿನ ಅಧಿಕಾರಿಗಳ ದರ್ಪದ ಉದಾಹರಣೆ ಎಂದು ಆದಿನಾರಾಯಣಪ್ಪ ಮತ್ತು ಕುಟುಂಬಸ್ಥರು ಆರೋಪಿಸಿದರು. ಕುಟುಂಬದವರು ತಮ್ಮ ಬಳಿ ಎಲ್ಲ ದಾಖಲೆಗಳಿದ್ದು ಅಧಿಕಾರಿಗಳು 30 ದಿನದ ಅವಧಿ ನೀಡಿದ್ದಾರೆ. ದಾಖಲೆಗಳನ್ನು ತಾಲೂಕು ಪಂಚಾಯಿತಿ ಕಚೇರಿಗೆ ಸಲ್ಲಿಸಲು ಸಿದ್ಧರಿದ್ದೇವೆ ಎಂದರು. ಆದರೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಕೇವಲ 8 ದಿನಗಳ ಮಾತ್ರ ಕಾಲಾವಕಾಶ ನೀಡಿರುತ್ತಾರೆ ಎಂದು ನೊಂದ ರೈತರ ಗೋಳಾಗಿದೆ. ಸರ್ಕಾರದ ಭೂಮಿಯಲ್ಲಿ ಆಸ್ತಿ ಇದ್ದರೆ ತಕ್ಷಣ ತೆರವು ಮಾಡುತ್ತೇವೆ, ಆದರೆ ಯಾವುದೇ ನೋಟಿಸ್ ಇಲ್ಲದೆ ಮನೆ ತೆರವು ಮಾಡುವುದು ಅನ್ಯಾಯ ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದರು.
ಸರ್, ಇವಾಗ ಏಕಾಏಕಿ ಯಾವಾಗ್ಲೂ ಏಕಾಏಕಿ ಬರೋದು, ನಮ್ಗೆ ಕಿರುಕುಳ ಕೊಡೋದು, ಪ್ಲಸ್ ವಿತೌಟ್ ನೋಟಿಸ್ ಬರ್ತಾರೆ. ಇವಾಗ ಏನೋ ಅದೇನೋ ವಿಡಿಯೋ ಮಾಡ್ಕೊಳ್ತಾರೆ, ನಾಳೆ ಬರ್ತೀವಿ ಏನೇನೋ ಹೇಳ್ತಾರೆ, ಹೊರಟೋಗ್ತಾರೆ. ನಮ್ಮವ್ರ ಮನೇಲಿ ಇರ್ತಾರೆ, ನಮ್ಮ ಮಿಸಸ್ಸು ಇಲ್ಲ ನಮ್ಮ ಅಮ್ಮ ಯಾರು ಇರ್ತಾರೆ, ಹೆಣ್ಮಕ್ಳು ಬರ್ತಾರೆ, ಏನೋ ಒಂದು ಹೇಳ್ಬಿಟ್ಟು ಹೊರಟೋಗ್ತಾರೆ. ಮತ್ತೆ ಮಾರನೇ ದಿವಸ ಬರ್ತಾರೆ. ಕಿರುಕುಳ ಇದು ಮೂರನೇ ಸಲ ಬರ್ತಾ ಇದ್ದಾರೆ. ಯಾವಾಗ ನೋಡಿದ್ರು ಕಿರುಕುಳ ಕೊಡ್ತಾರೆ ಹೊತ್ತು ವಿತೌಟ್ ರೇಟಿಂಗಲ್ಲಿ ಏನೇ ಯಾವುದೇ ನೋಟಿಸ್ ಬರ್ತಾ ಇದ್ದಾರೆ. ಯಾವುದೇ ನೋಟಿಸ್ ಇಲ್ಲ, ಮಾಜರ್ ಹಾಕಿದ್ದಾರೆ.
ಸೈನ್ ತೋರಿಸಿ ಸರ್.
ಒಂದು ನೋಟಿಸ್ ಕೊಟ್ಟಿರೋದು ನಮ್ಗೆ ಒಂದು ಇದು ತೋರಿಸಿ, ಎಂಡಾರ್ಸ್ಮೆಂಟ್ ತೋರಿಸಿ ಸಾಕು, ನಾವೇ ಬಿಟ್ಕೊಡ್ತೀವಿ. ನಾವು ಕಾನೂನಿಗಿಂತ ದೊಡ್ಡವರಲ್ಲ. ఏమే చెప్పేది వద్దు, మాకు రైటింగ్లో వేయండి సార్. ఏమన్నా కానీ రైటింగ్లో వేయండి, మేము ఏం కావాలన్నా మేము తలబాదుతాం. కానూనుకి ఏం పెద్దోళ్ళు కాదు మేము, కరెక్ట్ కాదు. మాకేమి రైటింగ్లో మీరు నోటీస్ ఇచ్చేసి ఏమైనా ప్రొసీజర్ చేయండి. మీరు నా మాటల్లో చెప్పేది
ఇప్పుడు మీ జాగాకే మేము అప్పుడే మొన్నంతా వచ్చి కొలిచి చెప్పాం కదా, మీరు అబ్జెక్షన్ ఏమి ఇచ్చినాక.
సార్, కోల్చిపోయినారు. మేమే.